ಎದಳಿ ನಿಂತ್ಕೊಳ್ಳಿ. ಇದೆ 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 ಇಲ್ಲ. ಅಕ್ಕಿ ಕಾಳು, ಅಕ್ಕಿ ಕಾಳು ತಗೊಳ್ಳಿ. ಆರ ಆರ ಬರ್ತದೆ.
ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತು.
ನಿಮ್ಮೆಲ್ಲರ ಆಸೆಯಂತೆ ನನ್ನ ಆಸೆಯಂತೆ ಬಡವ್ರ ಮನೆ ಹುಡುಗಿ ಒಂದು ಶ್ರೀಮಂತರ ಮನೆಗೆ ಕಾಲಿಡ್ತಾ ಇದ್ದಾಳೆ.
ಮಾಡಲ್ಲ ಅನ್ಸುತ್ತೆ.
ನಿಮ್ಮೆಲ್ಲರ ಆಶೀರ್ವಾದ ಸದಾ ನೂರು ಕಾಲ ಇರಲಿ ಅಂತ ನನ್ನ ತಂಗಿಗೆ ಆಶೀರ್ವಾದ ಮಾಡಿ.
ಆಕಾಶ್, ನಿನ್ನ ಆಸೆಯಂತೆ ನಿನ್ನ ತಂಗಿ ಮದುವೆ ಮುಗ್ದೋಗಿದೆ. ಸಂತೋಷನೇನಾ? ದೀರ್ಘ ಸುಮಂಗಲಿಗೆ 100 ವರ್ಷ. ಹಾ, ಒಳಗಡೆ ಬರ್ತಿ. ನಮ್ಮ ಸೂರ್ಯನ ಮದುವೆ ಸಿಂಪಲ್ ಆಗಿ ನಡೆದೋಯ್ತು. ಲಕ್ಷ್ಮಿ ಬಡವ್ರ ಮನೆ ಹುಡುಗಿ ಆದ್ರು ತುಂಬಾ ಸಂಸ್ಕಾರ ಇರುವಂತ ಹುಡುಗಿ. ಅಂತ ಹುಡುಗಿ ಕೈ ಹಿಡಿಯೋದಕ್ಕೆ ನಮ್ಮ ಸೂರ್ಯ ತುಂಬಾ ಪುಣ್ಯ ಮಾಡಿದ ಅಲ್ವೇನೆ?
ಹೌದು ರೀ, ಯಾವುದೇ ವಿಘ್ನಗಳಿಲ್ಲದೆ ಶುಭ ಕಾರ್ಯದಲ್ಲಿ ಮಾಂಗಲ್ಯ ಧಾರಣೆ ಆಯಿತು. ಸೂರ್ಯ ಮತ್ತು ಲಕ್ಷ್ಮಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಾಯ್ತು. ಇನ್ನೇನೇ ಇದ್ರು ಸುಖ ಸಂಸಾರಕ್ಕೆ ನಾಂದಿ ಹಾಡಿ ಇಬ್ರು ಕಷ್ಟ ಸುಖ ದುಃಖ ಸರಿಯಾಗಿ ಹಂಚ್ಕೊಂಡು ಬಾಳ್ಬೇಕು ಅಷ್ಟೆ.
ಭಾರತಿ, ನಮ್ಮ ಸೂರ್ಯ ಹುಣ್ಣಿಮೆಯ ಬೆಳದಿಂಗಳ ಚಂದ್ರ ಇದ್ದಾಗೆ, ಲಕ್ಷ್ಮಿ ಆಕಾಶದಲ್ಲಿ ಮಿನುಗುವ ತಾರೆ.
ಅವರಿಬ್ಬರು ಈ ಮಾನವಂತರ ಮನೆಯ ಮುದ್ದು ಮಕ್ಕಳು. ಅವರನ್ನ ಕಾಪಾಡಿಕೊಳ್ಳಬೇಕಾದ ಜವಾಬ್ದಾರಿ ನಮ್ಮಿಬ್ಬರದಲ್ವೇನೆ?
ಹೌದು ರೀ. ಬಾ ಮೈದುನ ಮತ್ತೆ ಮಗಳನ್ನ ಹೊಗಳಿ ಹೊಗಳಿ ತೃಪ್ತಿ ಹೊಂದಿದ್ದೀರಾ. ನಿಮ್ಮಂತ ಆದರ್ಶ ಮತ್ತು ಗುಣವಂತನನ್ನ ಗಂಡನಾಗಿ ಪಡೆದಿದ್ದು ನಾನು ಪುಣ್ಯವಂತೆ ರೀ.
ಭಾರತಿ, ನಿನ್ನಂತ ಗುಣವತಿ ಹೆಂಡತಿಯನ್ನು ಪಡೆಯಲು ನಾನು ಕೂಡ ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಕಣೆ. ಈ ಯುಗದ ಸತಿಪತಿಗಳಾಗಿ ನಗು ನಗುತ್ತಾ ನೂರಾರು ಕಾಲ ಬಾಳಬೇಕು ಅನ್ನುವುದೇ ನನ್ನ ಆಸೆ. ಕಾರ್ಯ ಸುದಾಸು, ಕರುಣೇಸು ಮಂತ್ರಿ, ಭೂದೇಸು ಲಕ್ಷ್ಮಿ, ಸಮಯ ದರಿತ್ರಿಯಂತೆ ಜೋಡಿ ಹಕ್ಕಿ ಹಾಗೆ ನಲಿದಾಡ್ಬೇಕನ್ನೋದೇ ನನ್ನ ಆಸೆ ಕಣೆ.
ಖಂಡಿತವಾಗಿರಿ, ನಿಮ್ಮ ಆಸೆ ಈಡೇರುತ್ತೆ. ಹಾಗೆ ನಾನು ನಿಮ್ಮ ಇಷ್ಟ ತಕ್ಕದಂತೆ ಹೆಂಡತಿಯಾಗಿ ಬಾಳ್ತೀನಿ. ಏನ್ರಿ, ಹೇಗೂ ನಿಮ್ಮ ಆಸೆಯಂತೆ ಸೂರ್ಯನ್ ಮದ್ವೆ ಆಯ್ತು. ಇನ್ನ ಆನಂದ್ ಕೂಡ ಮದ್ವೆ ವಯಸ್ಸಿಗೆ ಬಂದಿದ್ದಾನೆ. ಅವನಿಗೂ ಒಂದು ಹುಡುಗಿ ನೋಡಿ ಮದ್ವೆ ಮಾಡ್ಬಾರ್ದಾ?
ಭಾರತಿ, ಏನ್ ಮಾತನಾಡ್ತಾ ಇದೀಯಾ? ಅವನೊಬ್ಬ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದವನು. ಹುಟ್ಟಿದ ತಕ್ಷಣ ನನ್ನ ತಂದೆ ತಾಯಿಯನ್ನ ಬಲಿ ತೆಗೆದುಕೊಂಡವನು. ಅವನು ಪರ ವಹಿಸ್ಕೊಂಡು ಮಾತಾಡ್ಬೇಡ.
ಯಾಕ್ರಿ ಯಾಕ್ರಿ ಆನಂದ್ ಅಂದ್ರೆ ಇಷ್ಟೊಂದು ಕೋಪ ಮಾಡ್ಕೋತೀರಾ? ಅವನ ಭವಿಷ್ಯವನ್ನ ರೂಪಿಸಬೇಕಾದದ್ದು ನಮ್ಮ ಕರ್ತವ್ಯ ರೀ.
ಮುಚ್ಚು ಬಾಯಿ. ಅವನು ನನ್ನ ಪಾಲಿಗೆ ತಮ್ಮನೂ ಅಲ್ಲ, ನಿನ್ನ ಪಾಲಿಗೆ ಮೈದನೂ ಅಲ್ಲ. ಅವನು ಈ ಸಮಾಜಕ್ಕೆ ಕೆಟ್ಟ ವ್ಯಕ್ತಿ ಆಗಿರೋನು. ಇನ್ನು ಮುಂದೆ ಅವನ ಮೇಲೆ ಇಟ್ಟಿರುವ ಪ್ರೀತಿ ಪ್ರೇಮವನ್ನ ಕಿತ್ತಾಕು. ಮೊದಲು ರೆಡಿಯಾಗು, ಸೂರ್ಯ ಮತ್ತೆ ಲಕ್ಷ್ಮಿನ ಕರ್ಕೊಂಬರೋದಕ್ಕೆ ಹೋಗ್ಬೇಕು.